ಹಾಯ್ ಸ್ನೇಹಿತರೆ, ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಏನು ರೇಟ್ ಐತಿ ಇಂದಿನ? ಯಾಕಂದರೆ ಸ್ವಲ್ಪ ತಡವಾಯಿತು ರೇಟ್ ಶೇರ್ ಮಾಡೋಕ್ಕೆ, ಏನೋ ಬೇರೆ ಕೆಲಸ ಇದ್ದ ಕಾರಣಕ್ಕಾಗಿ. ನೋಡೋಣ ಇಂದಿನ ಮಾರುಕಟ್ಟೆ ಬೆಲೆ. ಎರಡು ಸಾವಿರದ ಎಂಟುನೂರು ರೂಪಾಯಿ ಒಂದು ಕ್ವಿಂಟಲು ಟಾಪ್ ರೇಟು. ಫ್ರೆಶ್ ಚೆನ್ನಾಗಿ ದಪ್ಪ ಡ್ರೈ ಇದ್ದಿದ್ದು ನೋಡೋದಾದರೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಇಂದಿನ ಮಾರುಕಟ್ಟೆಯಲ್ಲಿ ಎರಡು ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಈ ಈ ರೀತಿ ಇದ್ದಿದ್ದು, ಇದು ಗುಡ್ಡೆ ಆಯ್ತಲ್ಲ, ಈ ರೀತಿ ಇದ್ದಿದ್ದು. ಮತ್ತು ಇನ್ನೊಂದು ನೋಡೋದಾದರೆ ಎರಡು ಸಾವಿರದ ಆರುನೂರ ಎಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಮಾರುಕಟ್ಟೆಯಲ್ಲಿ ಈ ರೇಟನ್ನು ಟೆಂಡರ್ ಆಗಿದೆ ಇವತ್ತಿನ ಹರಾಜು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಮುನ್ನೂರು ರೂಪಾಯಿ, ಸ್ವಲ್ಪ ಚಿಕ್ಕದು ತುಂಡು ಇದ್ದಿದ್ದ ಕಾರಣಕ್ಕಾಗಿ ಎರಡು ಸಾವಿರದ ಮುನ್ನೂರು ರೂಪಾಯಿ ರೇಟ್ ಟೆಂಡರ್ ಆಗಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸ್ವಲ್ಪ ದಪ್ಪ ಮೀಡಿಯಮ್ ಸೈಜು ಚೆನ್ನಾಗಿದ್ದಿದ್ದು ನೋಡೋದಾದರೆ ಈ ರೇಟು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಐದುನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಅಂದರೆ ಇದರಲ್ಲಿ ಡಿಫ್ರೆನ್ಸು ಸ್ವಲ್ಪ ಏರುಪೇರು, ಚಿಕ್ಕದು ದಪ್ಪ ಡ್ರೈ ಫ್ರೆಶ್ ಇದ್ದಿದ್ದು ಇದರಲ್ಲಿ ರೇಟ್ ಜಾಸ್ತಿ ಕಮ್ಮಿ ಟೆಂಡರ್ ಆಗಿರುತ್ತದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅವರೆಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಹಾಕೋದು ಮರಿಬೇಡಿ. Thank you.